ಆದರ್ಶ ಗ್ರಾಮಾಭಿವೃದ್ಧಿ ಬೊಕ್ಕ ಸೇವಾ ಸಂಸ್ಥೆ ರಿಜಿಸ್ಟರ್ ಮೂಡುಬಿದ್ರೆ ಮೊಕ್ಲಿನ ಸಂಘರ್ದ ಉಂಡಾಯಿನ ಸನ್ನಿಧಿ ಸ್ವಸಹಾಯ ಸಂಘ ಇರ್ವತ್ತೂರು, ಪ್ರಗತಿ ಸ್ವಸಹಾಯ ಸಂಘ ಇರ್ವತ್ತೂರು, ಆದರ್ಶ ಸ್ವಸಹಾಯ ಸಂಘ ಕೋರಂಜೆ ಬೊಕ್ಕ ಆಸಕ್ತಿ ಸ್ವಸಹಾಯ ಸಂಘ ಇರ್ವತ್ತೂರು ಸ್ವಸಹಾಯ ಸಂಘಲೆನ ಜಂಟಿ ಇರುವತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮ ಉಂದುವೆ ಬರ್ಪುನ ತಾರೀಕು ಇರುವತ್ತೆರಡು ಶನಿವಾರ ದಾನಿ ಬಯ್ಯ ಆಜು ಗಂಟೆರ್ದು ಇರ್ವತ್ತೂರು ಗರಡಿದ ವಠಾರಡು ನಡಪರೆಗುಂಡು. ಬಯ್ಯ ಏಳು ಗಂಟೆರ್ದು ಸ್ವಸಹಾಯ ಸಂಘದ ಸದಸ್ಯರು ಬೊಕ್ಕ ಸ್ಥಳೀಯ ಪ್ರತಿಭೆಲೆರ್ದು ಮನೋರಂಜನಾ ಕಾರ್ಯಕ್ರಮ ಬೊಕ್ಕ ರಂಗಭೂಷಣ ಮಣಿ ಕೋಟೆಬಾಗಿಲು ಮೇರ್ನ ಕಥೆ ಸಂಭಾಷಣೆ ನಿರ್ದೇಶನದ ಪಿಂಗಾರ ಕಲಾವಿದರು ಬೆದ್ರ ಅಭಿನಯಿಸಾವುನ ರಂಗಭೂಮಿಡೊಂಜಿ ಪೊಸ ಕ್ರಾಂತಿನೇ ಮೂಡಿಸಾಯಿನ ಅದ್ದೂರಿ ರಂಗವಿನ್ಯಾಸದೊಟ್ಟಿಗೆ ಕುತೂಹಲದಿಂಜಿ ಹಾಸ್ಯಮಯ ನಾಟಕ ಕದಂಬ ನಡಪರೆಗುಂಡು. ಈ ಪೊರ್ಲ ಗಂಟದ ಲೇಸಿಗ್ ಸರ್ವೆರೆಗ್ಲ ಅರ್ತಿ ಪಿರ್ತಿದ ಮೋಕೆದಲೆ ಪೋಲೆ.
ಇಪ್ಪತ್ತೈದು ವರ್ಷಗಳ ಹಿಂದೆ ಸಣ್ಣ ರೀತಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡಿದೆವು. ಆವಾಗ ನನಗಾಗಲಿ ನಿಮಗಾಗಲಿ ಈ ಒಂದು ಮಟ್ಟಕ್ಕೆ ನಮಗೆ ಬೆಳೆಯಲಿಕ್ಕೆ ಸಾಧ್ಯವಾಗ್ತದೆ, ಸುದೀರ್ಘವಾದ ಆದ ಇಪ್ಪತ್ತೈದು ವರ್ಷಗಳು ಒಟ್ಟು ನಮಗೆ ಈ ಸಂಘಟನೆಯನ್ನು ಕೊಂಡು ಹೋಗಲಿಕ್ಕೆ, ಬೆಳೆಸಲಿಕ್ಕೆ ಸಾಧ್ಯವಾಗ್ತದೆ ಎಂಬ ಒಂದು ಆಸೆ ಅಲ್ಲದೆ ನಮಗೆ ಬೇರೆ ಯಾವುದು ನಮ್ಮಲ್ಲಿ ಇರಲಿಲ್ಲ. ಸಂಪನ್ಮೂಲಗಳಾಗಲಿ ಸಂಪತ್ತಾಗಲಿ ಯಾವುದು ನಮ್ಮಲ್ಲಿ ಇರಲಿಲ್ಲ. ಆದರೆ ಈ ಒಂದು ದೃಢ ನಿಶ್ಚಯದಿಂದ ನಾವು ಒಟ್ಟು ಸೇರಿಕೊಂಡು ನಮ್ಮ ಜನರ ಸ್ವಾವಲಂಬನೆಗಾಗಿ, ಆರ್ಥಿಕವಾದಂತಹ ಸ್ವಾವಲಂಬನೆಗಾಗಿ, ಸಶಕ್ತತೆಗಾಗಿ ನಾವು ಶ್ರಮಿಸಬೇಕು. ಆ ರೀತಿಯಲ್ಲಿ ನಾವು ಸಮಾಜದಲ್ಲಿ ಮುಂದೆ ಬರಬೇಕು ಅನ್ನೋ ದೃಢ ನಿಶ್ಚಯದಿಂದ ನಾವು ಕಾರ್ಯನಿರ್ವಹಿಸಿದ ಪರಿಣಾಮವಾಗಿ ಈ ಇಪ್ಪತ್ತೈದು ವರ್ಷದಲ್ಲಿ ನಮಗೆ ರಜತ ಮಹೋತ್ಸವವನ್ನು ಆಚರಣೆ ಮಾಡಿಕೊಂಡು ನಮ್ಮ ಸಂಘಗಳನ್ನು, ನಮ್ಮ ಸಂಸ್ಥೆಯನ್ನು ಮುಂದೆ ನಡೆಸಲಿಕ್ಕೆ ಇರುವಂತಹ ದೊಡ್ಡ ಒಂದು ಅವಕಾಶ ಮತ್ತು ಅನುಗ್ರಹ ದೇವರಿಂದ ನಮಗೆ ಸಿಕ್ಕಿದೆ. ಇದರಲ್ಲಿ ಬಹಳಷ್ಟು ನಾವು ಸಂತೋಷ ಪಡ್ತೇವೆ. ಆದರ್ಶ ಸಂಸ್ಥೆ ಎಂದು ಹೇಳುವುದು ಬೇರೆ ಕೆಲವು ವ್ಯಕ್ತಿಗಳಿಂದ ಆಡಳಿತ ನಡೆಸಲ್ಪಡ್ತಾ ಇರುವಂತಹ ಒಂದು ಸಂಸ್ಥೆ ಅಲ್ಲ. ನಾವೆಲ್ಲರಿಗೂ ಒಟ್ಟು ಸೇರುವುದೇ ಆದರ್ಶ ಸಂಸ್ಥೆ. ನಿಮ್ಮ ಸಂಘದಲ್ಲಿ ನೀವೆಷ್ಟು ಪಾತ್ರದಾರರಾಗಿದ್ದೀರೋ, ಪಾಲುದಾರರಾಗಿದ್ದೀರೋ, ಅಷ್ಟೇ ಪಾತ್ರದಾರರು ಪಾಲುದಾರರು ಆಗಿದ್ದೀರಿ ನೀವು ಆದರ್ಶ ಸಂಸ್ಥೆಯಲ್ಲಿ ಕೂಡ. ಆ ರೀತಿಯಲ್ಲಿ ನಾವು ಒಟ್ಟು ಸೇರಿಕೊಂಡು ನಮ್ಮ ಈ ಒಂದು ಯಶಸ್ಸಿನ ಯಾದಿಯನ್ನು, ಅಭಿವೃದ್ಧಿಯ ಯಾದಿಯನ್ನು ನಾವು ನಡೆಸ್ತಾ ಇರುವುದು. ಈ ಒಂದು ಸಂದರ್ಭದಲ್ಲಿ ಇರುವತ್ತೂರಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸ್ವಸಹಾಯ ಸಂಘಗಳು ನಮ್ಮ ಮೊದಲಿನ ಸಂಘಗಳು, ನಮಗೆ ಬಹಳಷ್ಟು ಅಭಿಮಾನ ಮತ್ತು ಸಂತೋಷ ನೀಡುವಂಥ ಸಂಘಗಳು. ಯಾಕಂತ ಹೇಳಿದರೆ, ಮೊದಲನೇ ಹಂತದಲ್ಲಿ ನಾನು ಕೂಡ ಒಂದು ಕಾರ್ಯಕರ್ತನೇ ಹಾಗೆ ಸಂಘದಲ್ಲಿ ಒಂದು ಸಭೆಗಳಲ್ಲಿ ನಡೆಸುವುದರಲ್ಲಿ, ಸಂಘವನ್ನು ಬೆಳೆಸುವಲ್ಲಿ ಆ, ನಾನು ಆ, ಕಾರ್ಯನಿರ್ವಹಿಸಿದ್ದೇನೆ. ಅದರಿಂದ ನಮ್ಮ ಅಡಿಪಾಯದಲ್ಲಿ ನಿಮ್ಮ ಈ ಸಂಘಗಳ ಪಾತ್ರ ಬಹಳ ಪ್ರಾಮುಖ್ಯವಾದದು. ನೀವು ಇಷ್ಟು ಮಟ್ಟದಲ್ಲಿ, ಇಷ್ಟು ವರ್ಷದಲ್ಲಿ ಈ ಸಂಘಗಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿ ಬೆಳೆಸೋದಕ್ಕೆ ನಿಮ್ಮನ್ನು ನಾನು ಪುನಃ ಆವರ್ತಿ ಆವರ್ತಿಸ್ ಅಭಿನಂದಿಸ್ತೇನೆ.